ಹಾಯ್, ಹಲೋ ಎಲ್ಲ ಹೇಗಿದ್ದೀರಾ? Welcome back to my new blog. ಇವತ್ತಿನ ಬ್ಲಾಗ್ ಬಂದು ಸಂಡೇ. ಇವತ್ತು ಸಂಡೇ Back to ಚನ್ನರಾಯಪಟ್ಟಣ. ನಾನು ಚನ್ನರಾಯಪಟ್ಟಣಕ್ಕೆ ಹೊರಟಿದ್ದೀನಿ. ಏನಂದರೆ ಸ್ವಾಮಿಗಳು ಬರೋವರೆಗೂ ವೆಯ್ಟ್ ಮಾಡ್ಬೋದಿತ್ತು, ಬಟ್ ವೆಯ್ಟ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಆಲ್ರೆಡಿ ಪರಿಣಿತ್ಗೆ 3-4 ಡೇಸ್ ರಜಾ
ಮತ್ತು ಅವ್ರು ಬರೋದು ಮಂಡೇ ಈವ್ನಿಂಗ್ ಅಥವಾ ಟ್ಯೂಸ್ಡೇ ಮಾರ್ನಿಂಗ್ ಆಗುತ್ತೆ. ಸೊ ಮತ್ತೆ ಇನ್ನು 2-3 ಡೇಸ್ ರಜೆ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಸಂಡೇನೇ ಹೊರಟಿದ್ದೀನಿ. ಅಂದರೆ ನಮ್ಮ ಮಾವನವರು ಡ್ರಾಪ್ ಮಾಡ್ತಾಯಿದ್ದಾರೆ ನಮ್ಮನ್ನು ಚನ್ನರಾಯಪಟ್ಟಣಗೆ. ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು. ಈ ಸಲ ಯಾವಾಗಲೂ ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋಗ್ತಿದ್ರು, ಬಟ್ ಈ ಸಲ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಚನ್ನರಾಯಪಟ್ಟಣಕ್ಕೆ ಬಿಟ್ಟು ಅವ್ರು ಬೇರೆ ಕಡೆ ಕೆಲಸ ಇದೆ, ಅಲ್ಲೇ ಹೋಗ್ತೀನಿ ಅಂತ ಅಂದರು. ಸೊ ನಾವೆಲ್ಲ ಹೊರಟಿದ್ದೀವಿ. ನಾನು, ಪಾಪು, ಪರಿಣಿತ್ ಎಲ್ಲರೂ ಚನ್ನರಾಯಪಟ್ಟಣಕ್ಕೆ ಹೊರಟಿದ್ದೀವಿ. ಇವತ್ತಿನ ಬ್ಲಾಗ್ ಏನಪ್ಪ ಸ್ಪೆಷಲ್ ಅಂತ ಅಂದರೆ, ಇವತ್ತು ಸ್ವಾಮಿಗಳೇನಪ್ಪ ಹೇಳಿದ್ರು ಅಂದರೆ, ವೀಡಿಯೋಸ್ನ ಕಳಿಸ್ತೀನಿ ಶಬರಿಮಲೆ ಕಂಪ್ಲೀಟ್ ಫೋಟೇಜ್ನ, ಅದನ್ನು ಬ್ಲಾಗ್ ಮಾಡು. ಯಾಕಂದರೆ ಯಾವಾಗಲೂ ಇರುಮುಡಿ ಕಟ್ಟೋದು ಬ್ಲಾಗ್ನ ಮಾಡ್ತಿರ್ತಾರೆ, ಬಟ್ ಇರುಮುಡಿ ಕಟ್ಟಾದಮೇಲೆ ಯಾವ ಥರ ಹೋಗೋದು, ಮುಂದೆ ಏನಿರುತ್ತೆ ಅನ್ನೋದು ಒಂದು ಬ್ಲಾಗ್ ಮಾಡು, ಅದರಿಂದ ಒಂದು ಇನ್ಫಾರ್ಮೇಷನ್ ಥರ ಸಿಗುತ್ತೆ, ಬಟ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಅವರು ಕಂಪ್ಲೀಟ್ ಫೋಟೋಸ್ ಕಳಿಸಿದ್ದಾರೆ. ಯಾವ ಥರ ಪೂಜೆ ಮಾಡೋದು, ಆಮೇಲೆ ಮೆಟ್ಲು ಹತ್ತೋದು, ಪಂಪ ಕಂಪ್ಲೀಟ್ ಫೋಟೋಸ್ ಕಳಿಸಿದ್ದಾರೆ. ಸೊ ಅದನ್ನು ನಾನು ನಿಮ್ಗೆ ಇವತ್ತು ತೋರಿಸೋಣ ಅಂತ ಇದ್ದೀನಿ. ಸೊ ಈ ಬ್ಲಾಗ್ನ ಮಾಡ್ತಾ ಇರೋದು ಬಂಟಿ ತುಂಬ ಚೆನ್ನಾಗಿ ಫೋರ್ಸ್ ಕೊಡ್ತಾ ಇದ್ದಾನೆ. ನಾವು ಆಲ್ಮೋಸ್ಟ್ ಚನ್ನರಾಯಪಟ್ಟಣ ರೀಚ್ ಆದ್ವಿ. ಇನ್ನು ಒಂದು 10 15 5 10 ಕಿಲೋಮೀಟರ್ಸ್ ಇದೆ ಅಷ್ಟೇ. ನಾವು ಚನ್ನರಾಯಪಟ್ಟಣಕ್ಕೆ ಹೋಗುವಾಗ ಏನಪ್ಪ ಅಂದರೆ, ಇವತ್ತು ಸಂಡೇ, ಯಾವ ಕಡೆಯಿಂದ ಮಳೆ ಬರ್ತಿದೆಯೋ ಗೊತ್ತಿಲ್ಲ. ಸೈಕ್ಲೋನ್ ಅಂತ ಹೇಳಿದ್ರು. ಯಾವಾಗಂದ್ರೆ ಆವಾಗ ಮಳೆ ಬರ್ತಾಯಿದೆ. ಈಗಂತೂ ಸೀಸನ್ ಅನ್ನೋದಿಲ್ಲ, ಯಾವಾಗ ಬೇಕಾದರೆ ಅವಾಗ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಚನ್ನರಾಯಪಟ್ಟಣದಲ್ಲಿ ಕೂಡ ಚೆನ್ನಾಗಿ ಮಳೆ ಬರ್ತಾಯಿತ್ತು. ಇಲ್ಲಿಂದ ಎರಿಮೆಲೆಯಿಂದ ಶಬರಿಮಲೆ ಸ್ಟಾರ್ಟ್ ಆಗುತ್ತೆ. ಇದು ಎರಿಮೆಲೆ ಅಂದ್ಬಿಟ್ಟು, ಎರಿಮೆಲೆಯಲ್ಲಿ ಏನಪ್ಪ ಅಂತ ಅಲ್ಲಿನ ವಿಶೇಷ ಏನಪ್ಪ ಅಂದರೆ, ಎರಿಮೆಲೆಯಲ್ಲಿ ಮಹಿಷಿ ಸಂಹಾರ ಮಾಡಿದ್ದು ಎರಿಮೆಲೆಯಲ್ಲಿ. ಅಲ್ಲಿಯೇ ಒಂದು ದೇವಸ್ಥಾನ ಇದೆ. ಆ್ಯಂಡ್ ಆ ಎರಿಮಲೆಯಲ್ಲಿ ಏನು ಸ್ಪೆಷಲ್ ಅಂದರೆ, ಎಲ್ಲರೂ ಓಕ್ಲಿ ಆಡ್ಕೊಂಡು ಹೋಗುವಂಥದ್ದು, ಓಕ್ಲಿ ಆಡಿಕೊಂಡು ಡ್ಯಾನ್ಸ್ ಆಡಿಕೊಂಡು ಹೋಗುವಂಥದ್ದು. ಇಲ್ಲಿ ಏನಂದರೆ ಮಹಿಷಿನ ಸಂಹಾರ ಮಾಡಿದ್ದು ಜಾಗ ಇದು. ಹಾಗಾಗಿ ಅಲ್ಲಿ ಬೊಂಬು ಅಂತ ಇರುತ್ತೆ, ಅದನ್ನು ಕಟ್ ಮಾಡಿಕೊಂಡು ಓಕ್ಲಿ ಆಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು, ಅಂದರೆ ಅಲ್ಲೊಂದು, ಅಂದರೆ ಇದು ಒಂದು ಸೈನ್ ಆಫ್ ವಿಕ್ಟ್ರಿ. ಅಂದರೆ ಇಲ್ಲಿ ಸಂಭ್ರಮ ಇದು ಏನಂದರೆ ಮಹಿಷಿನ ವಧನ ಮಾಡಿದ ಜಾಗ ಅಲ್ವಾ. ಸೊ ಹಾಗಾಗಿ ಇದು ಬಂದು ಒಂದು ಡ್ಯಾನ್ಸ್ ಮಾಡ್ಕೊಂಡು ಇಲ್ಲಿಂದ ಹೋಗುವಂಥದ್ದು ಇಲ್ಲಿ ಸ್ಪೆಷಲ್. ಎರಿಮಲೆಯಲ್ಲಿ ಯಾರೇ ಹೋದರೂ ಇಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಕುಣ್ಕೊಂಡು ಓಕ್ಲಿ ಆಡಿಕೊಂಡು ಹೋಗುವಂಥದ್ದು. ಮುಂದೆ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರ್ಯಾರು ಫಸ್ಟ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ.
Because as a new YouTuber ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬ ಇಂಪಾರ್ಟೆಂಟ್. ಸೊ ಇಲ್ಲಿ ಓಕ್ಲಿ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಇನ್ನೊಂದು ಸ್ಪೆಷಲ್ ಅಂದರೆ ಬಾಬಾ ಟೆಂಪಲ್ ಇದೆ. ಅಂದರೆ ಇದು ಮುಸ್ಲಿಂ ಬಾಬಾ ಅವ್ರದ್ದು ಅಂತ ಹೇಳ್ತಾರೆ. ಬಟ್ ಕೆಲವರು ಕಂಪಲ್ಸರಿ ಹೋಗ್ಬೇಕಂತ ಹೋಗಿ ಹೋಗ್ತಾರೆ, ಇಲ್ಲಾಂದರೆ ಕಂಪಲ್ಸರಿ ಅಂತ ಏನಿಲ್ಲ, ಕೆಲವ್ರು ಹೋಗ್ತಾರೆ, ಕೆಲವರು ಹಾಗೆ ಹೋಗ್ತಾರೆ. ಆ್ಯಂಡ್ ಇನ್ನೊಂದು ಇಲ್ಲಿ ಫೋಟೋ ಸೆಟಪ್ ಇದೆ ಕಂಪ್ಲೀಟ್. ಇಲ್ಲಿ ಕೂಡ ನಮ್ಮ ಏನಿದೆ ಟೀಮ್ ಇದೆ, ಅವರು ಕಂಪ್ಲೀಟ್ ಫೋಟೋ ತಗೊಂಡಿದ್ದಾರೆ. ಸೊ ಹಾಗಾಗಿ ಅಲ್ಲೆಲ್ಲ ತಗೋತಾ ಇದ್ದಾರೆ, ಅದನ್ನು ಸಹ ವಿಡಿಯೋ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಬ್ಯಾಚ್ ಏನಂದರೆ ಒಬ್ಬೊಬ್ಬರು ಒಂದೊಂದು ಕಡೆ ಇರೋದ್ರಿಂದ ಇದು ನಮ್ಮ ಬ್ಯಾಚ್. ನಮ್ಮ ಹಾಸನಿಂದ, ಅಂದರೆ ನಮ್ಮ ಮನೆಯಿಂದ ಏನು ಹೋಗಿದ್ದಾರೆ ಆ ಬ್ಯಾಚ್ ಅರೌಂಡ್ 18 ಮೆಂಬರ್ಸ್ ಇದ್ದರು ಇಲ್ಲಿ. ಇದು ಕಂಪ್ಲೀಟ್ ನಮ್ಮ ಬ್ಯಾಚ್. ಅಲ್ಲಿ ಆರೆಂಜ್ ಕಲರ್ ಆ್ಯಕ್ಚುಲಿ ಇದು ಹಾಕಿದಾರಲ್ಲ, ಏನಂತಾರೆ, ಸಾರಿ ಅದು ಹೆಸರು ಇರ್ತಿಲ್ಲ <laughs> ನನಗೆ. ಅವರು ಗುರುಸ್ವಾಮಿಗಳು ಈ ನಮ್ಮ ಟೀಮ್ಗೆ. ಸೊ ನಮ್ಮ ಯಜಮಾನ್ರನ್ನು <laughs> ಫೋಕಸ್ ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಿದ್ದಾರೆ ನೋಡಿ. ಇದು ನಮ್ಮ ಮಣಿಕಂಠ ಸ್ವಾಮಿ, ಇನ್ನೊಂದು ಮಣಿಕಂಠ ಸ್ವಾಮಿ, ಇದು ಬಂದು ಇನ್ನೊಂದು ಮಣಿಕಂಠ ಸ್ವಾಮಿ. ಎಲ್ಲ ಹೋಕ್ಲಿ ಆಡಿಕೊಂಡು, ಅಂದರೆ ಬಾಣ ತಗೊಂಡು ರೆಡಿಯಾಗಿದ್ದಾರೆ ನೆಕ್ಸ್ಟ್ ಹೋಗಲಿಕ್ಕೆ. ಇದು ನಮ್ಮ ಟೀಮ್ ಹೇಗಿದ್ದಾರೆ, ಎಷ್ಟು ಜನ ಇದ್ದಾರೆ ನಮ್ಮ ಟೀಮಲ್ಲಿ ಅಂತ ನೋಡ್ಕೊಬಿಡಿ. ಆ್ಯಂಡ್ ಬಾಬಾ ಟೆಂಪಲ್ ಅಂತ ಹೇಳಿದ್ನಲ್ಲ, ಇದು ಬಾಬಾ ಟೆಂಪಲ್. ಇಲ್ಲಿ ಕಂಪಲ್ಸರಿ ಅಂತ ಏನಿಲ್ಲ, ಕೆಲವರು ಹೋಗ್ತಾರೆ, ಕೆಲವರು ಹೋಗಲ್ಲ, ಕೆಲವರು ಹಾಗೆ ಸಹ ಮುಂದೆ ಹೋಗ್ತಾರೆ. ಬಟ್ ಅದು ಹೋದರೆ ಚೆನ್ನಾಗಿರುತ್ತೆ, ಒಂದು ಪ್ಲೇಸ್ ವಿಸಿಟ್ ಮಾಡ್ಬೋದು. ಆ್ಯಂಡ್ ಇದಾದಮೇಲೆ ಇನ್ನೊಂದು ನೆಕ್ಸ್ಟ್ ಒಂದು ಟೆಂಪಲ್ ಇದೆ, ಅಲ್ಲಿ ಸಹ ಡ್ಯಾನ್ಸ್ ಆಡ್ಕೊಂಡು, ಅದು ಬಂದು ತತ್ವಮಾಸಿ ಅಂತ ಅಂದ್ಬಿಟ್ಟು ಅದು ಒಂದು ಟೆಂಪಲ್ ಇದೆ. ಅಲ್ಲಿ ಕೂಡ ಹೋಗಿ ಅಲ್ಲಿ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿಂದ ಮುಂದೆ ಹೋಗುವಂಥದ್ದು. ಇದು ಬಂದು ಎರಿಮಲೆ ಸ್ಪೆಷಲ್. ಇದು ನೆಕ್ಸ್ಟ್ ಇಲ್ಲಿ ಹೋಗ್ತಿರೋದಲ್ಲ, ಇದು ತತ್ವಮಾಸಿ ಟೆಂಪಲ್. ಇಲ್ಲಿ ಸಹ ಇದು ವಿಕ್ಟ್ರಿ ಪ್ಲೇಸ್ ಆಗಿರೋದ್ರಿಂದ ಎರಿಮಲೆಯಲ್ಲಿ ಪೂರ್ತಿ ಹೋಲಿ ಆಡಿಕೊಂಡು, ಹೋಕ್ಲಿ ಆಡಿಕೊಂಡು, ಡ್ಯಾನ್ಸ್ ಆಡಿಕೊಂಡು ಮುಂದಕ್ಕೆ ಹೋಗುವಂಥದ್ದು. ಸೈನ್ ಆಫ್ ವಿಕ್ಟ್ರಿ ಅಂತ ನಾನು ನಿಮಗೆ ಮುಂಚೆನೇ ಹೇಳಿದ್ದೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಅಂದರೆ, ಇಲ್ಲಿಂದ ಕೂಡ ದೊಡ್ಡ ಪಾದ ಅಂತ ಯಾರು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾರೋ ಅವರು ಇಲ್ಲಿಂದ ಕೂಡ ಬೆಟ್ಟ ಹತ್ತುತ್ತಾರೆ. ಸೊ ಇಲ್ಲಿ ಡೈರೆಕ್ಟಾಗಿ ಹತ್ತಲಿಕ್ಕೆ ಒಂದು 45 ಕಿಲೋಮೀಟ್ರ್ ಹತ್ತತ್ರ ಆಗುತ್ತೆ ಅನಿಸುತ್ತೆ. ಬಟ್ ಅದಕ್ಕೆ ಶಾರ್ಟ್ಕಟ್ ತೊಗೋತಾರೆ, ಕಾಡು ದಾರೀಲಿ ಹೋಗುವಂಥದ್ದು ಕೂಡ ಇದೆ. ಬಟ್ ಈಗ ರೀಸೆಂಟಾಗಿ ಕೇರಳದಿಂದ, ಅಂದರೆ ಕೇರಳ ಪೊಲೀಸ್ ಕಡೆಯಿಂದನೇ ಏನೋ ಅನೌನ್ಸ್ಮೆಂಟ್ ಆಗಿತ್ತು, ದೊಡ್ಡ ಪಾದ ಮಾಡೋರು ಯಾರಿದ್ದಾರೆ ಸ್ವಲ್ಪ ಹೋಲ್ಡ್ ಅದು ಮಾಡಿ, because ಅಲ್ಲಿ ಕಾಡಲ್ಲಿ ಸ್ವಲ್ಪ ಸೇಫ್ ಅಲ್ಲ ಅಂತ ಒಂದು ಇನ್ಸ್ಟ್ರಕ್ಷನ್ ಪಾಸ್ ಆಗಿತ್ತು ಈಗ ಸ್ವಲ್ಪ ದಿವಸದಲ್ಲಿ. ಆ್ಯಂಡ್ ಈಗ ಇವರೆಲ್ಲ ಹತ್ತುತ್ತಿರೋದು ಪಂಪಾಯಿಂದ ಹತ್ತುತ್ತಿರೋದು ಚಿಕ್ಕ ಪಾದ. ಸೊ ಇವರು ಪಂಪಾದಿಂದ ಸ್ಟಾರ್ಟ್ ಮಾಡ್ತಾರೆ. ಯಾರೆಲ್ಲ ದೊಡ್ಡ ಪಾದ ಅಂತ ಮಾಡ್ತಾರೆ ಅದು ಬಂದು ಎರಿಮಲೆಯಿಂದ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇಲ್ಲಿಂದ ಅದು ಸ್ಟಾರ್ಟ್ ಆಗುತ್ತೆ. ಸೊ ಅದೆಲ್ಲ ಒಂದು ದಿನದಲ್ಲಿ ಆಗೋ ಪ್ರೊಸೀಜರ್ ಅಲ್ಲ ಅದು. ಯಾಕೆಂದರೆ ದೊಡ್ಡ ಪಾದ ಮಾಡ್ತಾರೆ ಅಂದರೆ ಮಿನಿಮಮ್ ಒಂದು ವಾರಗಟ್ಟಲೆ ಬೇಕಾಗುತ್ತೆ. ಯಾಕೆಂದರೆ ಶಾರ್ಟ್ಕಟ್ಟಲ್ಲಿ ಹೋದರೆ, ದಾರಿ ಗೊತ್ತಿರೋರು ಶಾರ್ಟ್ಕಟ್ಟಲ್ಲಿ ಹೋದರೆ ಬೇಗ ಹೋಗ್ಬೋದು. ಬಟ್ ಲಾಂಗ್ ರೂಟಲ್ಲಿ ಹೋಗೋದಾದರೆ ಸ್ವಲ್ಪ ಕಷ್ಟ ಆಗುತ್ತೆ ಗೈಸ್. ಆ್ಯಂಡ್ ಇದು ಬಂದು ತತ್ವಮಾಸಿ ಟೆಂಪಲ್. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಹುಲಿದಿಲ್ಲ ಏನಿಲ್ಲ ಸಿಂಬಲ್ ತೊಗೊಂಡಿದ್ರು, ಅದನ್ನೆಲ್ಲ ಇಲ್ಲೇ ಹಾಕಿ ಕಟ್ಟಿ ಇಲ್ಲಿ ಏನು ಪೂಜೆ ಮುಗಿಸ್ಕೊಂಡು ಮುಂದೆ ಹೊರಡ್ತಾ ಇದ್ದಾರೆ. ಅಂದರೆ ಇಲ್ಲಿಂದ ಗಾಡೀಲಿ ಹೋಗಿ ಪಂಪ ತನಕ ಗಾಡೀಲಿ ಹೋಗ್ತಾರೆ. ಪಂಪದಿಂದ ಸ್ಟಾರ್ಟು ಇವರ ಯಾತ್ರೆ. ಆ್ಯಂಡ್ ಪಂಪ ಸ್ಟಾರ್ಟ್ ಆಯಿತು. ಇಲ್ಲಿ ಪಂಪ ನದಿ ಇದು. ಈವ್ನಿಂಗ್ ಇವರು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು 9:30ಯಿಂದ ಸ್ಟಾರ್ಟ್ ಆಯಿತು. ನೈಟ್ 9:30ಯಿಂದ ಸ್ಟಾರ್ಟ್ ಆಗಿದ್ದು. ಪಂಪ ನದೀಲಿ ಸ್ನಾನ ಮಾಡಿ ಇರುಮಡಿನೆಲ್ಲ ಪಕ್ಕಕ್ಕೆ ಇಟ್ಟು ಪಂಪ ನದಿಯಲ್ಲಿ ಸ್ನಾನ ಮಾಡಿಬಿಟ್ಟು ಅದಾದಮೇಲೆ ನೆಕ್ಸ್ಟು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು. ಈಗ ಎಲ್ಲ ಪಂಪ ನದಿಗೆ ಹೋಗ್ತಾ ಇದ್ದಾರೆ ಸ್ನಾನ ಮಾಡಲಿಕ್ಕೆ. ನಮ್ಮ ಎಲ್ಲ ಏನಿದ್ದಾರೆ ನಮ್ಮ ಟೀಮವರೆಲ್ಲ, ಸೊ ಅವರೆಲ್ಲ ಪಂಪ ನದಿ ಸ್ನಾನ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಸೊ ನೋಡ್ಕೊಳ್ಳಿ ಪಂಪ ನದಿ ಹೇಗಿದೆ ಅಂತ. ಅಂದರೆ ಇದು ಲಾಸ್ಟ್ ಡೇ ಅವ್ರು ಹೋಗಿದ್ದು. ನಮ್ಮ ಸ್ವಾಮಿಗಳು ಹೋಗಿದ್ದು ನೈಟ್ 19th, ಅವ್ರದ್ದು ಲಾಸ್ಟ್ ಪೂಜೆ ಇದ್ದಿದ್ದು 19th. 19th close ಆಗುತ್ತೆ. 19th mid night 12 ಓ ಕ್ಲಾಕಿಗೆ ಕ್ಲೋಸ್ ಇತ್ತು. ಸೊ ಇವ್ರು ಹೋಗಿರೋದು 19th, ಇವ್ರು 19th morning ಹೋಗಿರೋವಂಥದ್ದು. ಸೊ ಹಾಗಾಗಿ ಸ್ವಲ್ಪ ರಶ್ ಕಮ್ಮಿ ಇದೆ, ಲಾಸ್ಟ್ ಡೇ ಅಲ್ವಾ. ಹಾಗಾಗಿ ಇಲ್ಲಿ ಪಂಪಾ ನದಿಲಿ ಆಲ್ಮೋಸ್ಟ್ ಎಲ್ಲ ಸ್ನಾನ ಮಾಡ್ತಾಯಿದ್ದಾರೆ. ಸ್ನಾನ ಮಾಡಿ ಇರುಮುಡಿನ ಒಂದು ಸೈಡ್ ಇಟ್ಟಿದ್ದರು. ಸೊ ಸ್ನಾನ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗಿ ಆ ಇರುಮುಡಿಗೆ ಇನ್ನೊಂದು ಸಲ ಪೂಜೆ ಮಾಡಿ ಮತ್ತೆ ಇರುಮುಡಿನ ಕಟ್ಕೊಂಡು ತಲೆಗೆ ಇಲ್ಲಿಂದ ಏನು ಒಂದು ಬೆಟ್ಟ ಹತ್ತೋದು ಸ್ಟಾರ್ಟ್ ಆಗುತ್ತೆ. ಏನಂದರೆ ಇಲ್ಲಿಂದ 3 ಬೆಟ್ಟಗಳಿದ್ದಾವೆ. ಅದು ಯಾವ್ದ್ಯಾವ್ದಪ್ಪ ಅಂದರೆ ನೀಲಿಮಲೈ ಮತ್ತು ಅಪ್ಪಾಜಿ ಬೆಟ್ಟ ಮತ್ತು ಮಾರಣಕೊಟ್ಟಂ ಅಂದ್ಬಿಟ್ಟು 3 ಬೆಟ್ಟಗಳು ಇರುವಂಥದ್ದು ಇಲ್ಲಿ. ಸೊ 3 ಬೆಟ್ಟ ದಾಟಿ ಹೋದ್ರೇ ನೆಕ್ಸ್ಟ್ ದೇವಸ್ಥಾನ ಸಿಗುವಂಥದ್ದು. ಇಲ್ಲಿಂದ ಈಗ ಸ್ಟಾರ್ಟ್ ಆಗ್ತಿದೆ ಅವರು ಬೆಟ್ಟ ಹತ್ತಲಿಕ್ಕೆ. ಏನಂದರೆ ಅಲ್ಲೆಲ್ಲ ಫ್ರೆಶ್ ಅಪ್ ಆಗಿ ಬಂದ್ರಲ್ಲ, ಈಗ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ರೆಡಿಯಾಗಿ ಇರುಮುಡಿ ಕಟ್ಕೊಂಡು ತಲೆಗೆ ಇರುಮುಡಿ ಎಲ್ಲ ನೀಟಾಗಿ ಕಟ್ಟಿ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಬೆಟ್ಟ ಹತ್ತಬೇಕಲ್ವ, ಇರುಮುಡಿನ ಎಲ್ಲೂ ಕೆಳಗೆ ಬೀಳಬಾರ್ದು. ಸೊ ಹಾಗಾಗಿ ಅವರು ನೀಟಾಗಿ ಅದನ್ನು ಕಟ್ಕೋಬೇಕಾಗುತ್ತೆ. ಹಾಗಾಗಿ ಅವರು ನೀಟಾಗಿ ಕಟ್ಕೊಂಡು ನೆಕ್ಸ್ಟು ಬೆಟ್ಟ ಹತ್ತಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಈಗ ನೋಡಿ ಎಲ್ಲರಿಗೂ ಒಬ್ಬೊಬ್ಬರಾಗಿ ನೀಟಾಗಿ ತಲೆಗೆ ಕಟ್ಕೊಡ್ತಾ ಇದ್ದಾರೆ ಗುರುಸ್ವಾಮಿಗಳು. ಸೊ ಇಲ್ಲಿ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಏನಪ್ಪ ಅಂದರೆ ನೆಕ್ಸ್ಟು ಕನ್ನಿಮೂಲೆ ಗಣಪತಿಯಿಂದ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಅವರು ಕನ್ನಿಮೂಲೆ ಗಣಪತಿ ಟೆಂಪಲ್ಗೆ ಹೋಗಿ ಅಲ್ಲಿ ಕಾಯಿ ಹೊಡೆದು ಅಲ್ಲಿಂದ ನೆಕ್ಸ್ಟ್ ಪೂಜೆ ಸ್ಟಾರ್ಟ್ ಮಾಡೋ, ಅಂದರೆ ನೆಕ್ಸ್ಟ್ ಬೆಟ್ಟ ಹತ್ತಲಿಕ್ಕೆ ಸ್ಟಾರ್ಟ್ ಮಾಡೋ ಅಂಥದ್ದು. ಇಲ್ಲಿ ಏನಿದೆ ಪೂಜೆ ಮುಗಿಸ್ಕೊಂಡು ಇಲ್ಲಿ ನೋಡಿ ಸ್ವಾಮಿಗಳು ಇರುಮುಡಿನ ನೀಟಾಗಿ ಕಟ್ಕೊಂಡಿದ್ದಾರೆ. ಎಲ್ಲರದು ಆಗಿದೆ. ಈಗ ನೆಕ್ಸ್ಟ್ ನಾನು ಹೇಳಿದೆಲ್ಲ ಕನ್ನಿಮೂಲೆ ಗಣಪತಿ ಅಂತ, ಅಲ್ಲಿ ಫಸ್ಟ್ ಅಲ್ಲಿಗೆ ಹೋಗಿ ಅಲ್ಲಿ ಇಡಗಾಯಿ ಹಾಕಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಮುಂದಕ್ಕೆ ಹೋಗುವಂಥದ್ದು. ಸೊ ನಮ್ಮ ಟೀಮೆಲ್ಲ ಬೆಟ್ಟ ಹತ್ತಲಿಕ್ಕೆ ರೆಡಿ ಆಗಿದ್ದಾರೆ, ಹೊರಟಿದ್ದಾರೆ ಈಗ ಆಲ್ರೆಡಿ. ಅಂದರೆ ಕನ್ಯಾಸ್ವಾಮಿ ಅಂದರೆ ಪುಟ್ಟ ಮಣಿಕಂಠ ಸ್ವಾಮಿಗಳಿಗೆ ಬೆಟ್ಟ ಹತ್ತಿದ್ರೆ ಸಾಕು, ಅವ್ರು ಇರುಮುಡಿ ಕಟ್ಟೋಕ್ಕಾಗಲ್ಲ, ಅದನ್ನು ದೊಡ್ಡವ್ರು ಕಟ್ಕೊಂಡಿದ್ದಾರೆ.
ಸೊ ಇಲ್ಲಿಂದ ಹೊರಡ್ತಿದ್ದಾರೆ ಗಣಪತಿ. ಫಸ್ಟ್ ನಾನು ಹೇಳಿದ್ನಲ್ಲ, ಗಣಪತಿ ಟೆಂಪಲ್ಗೆ ರೀಚ್ ಆಗಿ ಅಲ್ಲಿ ಹೋಗಿ, ಆಮೇಲೆ ಇನ್ನೊಂದು ಮೇನ್ ಏನಪ್ಪ ಅಂತಂದರೆ online ticket booking. So online ಏನೇನು ಯಾರ್ಯಾರ್ದು ಬುಕ್ಕಿಂಗ್ ಇದೆ ಅವ್ರಿಗೆ ಮಾತ್ರ ಇಲ್ಲಿ ಬಿಡೋವಂಥದ್ದು. ನೆಕ್ಸ್ಟ್ ಅವರಲ್ಲಿ ಕನ್ನಿಮೂಲ ಗಣಪತಿ ಹೇಳಿದ್ನಲ್ಲ, ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲೇ ಚೆಕ್ ಮಾಡಿ ನೆಕ್ಸ್ಟ್ ಬೆಟ್ಟ ಹತ್ತೋಕ್ಕೆ ಬಿಡೋವಂಥದ್ದು. ಈಗ ಅಲ್ಲಿ ಹೋಗ್ತಾರೆ, ನೆಕ್ಸ್ಟ್ ಅಲ್ಲಿ ತೋರಿಸ್ತೀನಿ ಆ ಪಾಯಿಂಟ್ ಕೂಡ. ಏನಂದರೆ ಮುಂಚೆ ಎಲ್ಲ ಇಷ್ಟು ನೀಟಾಗಿ ಇರಲಿಲ್ಲ ಅಂತ ಸ್ಟೆಪ್ಸ್ ಎಲ್ಲ, ಇದೆಲ್ಲ ಇವಾಗ ಇತ್ತೀಚೆಗೆ ರೆಡಿ ಮಾಡಿರೋವಂಥದ್ದು. ಸೊ ಮುಂಚೆ ಎಲ್ಲ ಇಷ್ಟು ನೀಟಾಗಿರಲಿಲ್ಲ. ನಾನು ಹೇಳಿದ್ನಲ್ಲ ಗಣಪತಿ ಟೆಂಪಲ್ ಇದೆ, ಗಣಪತಿ ಟೆಂಪಲ್ ಇಲ್ಲಿದ್ದು ಫಸ್ಟ್ ಸ್ಟೆಪ್ಪು ಗಣಪತಿ ಟೆಂಪಲ್. ಗಣಪತಿ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗ್ತಿರೋವಂಥದ್ದು. ಇಷ್ಟು ಚೆನ್ನಾಗಿ ಈಗೆಲ್ಲ ಮೆಟ್ಲು ಎಲ್ಲ ಮಾಡಿದ್ದಾರೆ ಅಂದರೆ ನೀಟಾಗಿ ಮಾಡಿದ್ದಾರೆ ಅಂತೆ. ಬಟ್ ಮುಂಚೆ ಇಷ್ಟು ಇರಲಿಲ್ಲ, ಒಂಥರ ಕಲ್ಲಿಂದ ದಾರಿ ಇದ್ದಿದ್ದು. ಬಟ್ ಇವಾಗ ತುಂಬಾ ಚೆನ್ನಾಗಿದೆ, ಸ್ಟೆಪ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಇದು ಬಂದು ನಾನು ಹೇಳಿದ್ರೆ ಚೆಕ್ ಪಾಯಿಂಟ್. ಇಲ್ಲಿ ಚೆಕ್ಕಿಂಗ್ ಮುಗಿಸ್ಕೊಂಡೆ ಮುಂದಕ್ಕೆ ಹೋಗಬೇಕು, ಇಲ್ಲಾಂದರೆ ಮುಂದಕ್ಕೆ ಬಿಡಲ್ಲ. ಇಲ್ಲಿ ಚೆಕಿಂಗ್ ಪಾಯಿಂಟ್ ಆನ್ಲೈನ್ ಬುಕ್ಕಿಂಗ್ ಎಲ್ಲ ಏನಿದೆ ಅವ್ರದ್ದೆಲ್ಲ ತೋರಿಸಿ, ಯಾರ್ಯಾರ್ದು ಮತ್ತು ಆಧಾರ್ ಪ್ರೂಫ್ ಅದೆಲ್ಲ ತೋರಿಸಿ, ಅದೆಲ್ಲ ಓಕೆ ಅಂತ ಆದಮೇಲೆ ಮುಂದಕ್ಕೆ ಬಿಡೋವಂಥದ್ದು, ಇಲ್ಲಾಂದರೆ ಇಲ್ಲಿಂದ ಮುಂದಕ್ಕೆ ಬಿಡಲ್ಲ ಅಂತೆ. ಸೊ ಯಾರ್ಯಾರೆಲ್ಲ ಶಬರಿಮಲೆ ಹೋಗೋ ಪ್ಲ್ಯಾನಲ್ಲಿ ಇದ್ದೀರಾ ಅಥವಾ ನೆಕ್ಸ್ಟ್ ಇಯರ್ ಹೋಗಬೇಕು ಅನ್ನೋ ಪ್ಲ್ಯಾನಲ್ಲಿ ಇದ್ದೀರಾ, ದಯವಿಟ್ಟು ಎಲ್ಲ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳಿ ಆ್ಯಂಡ್ ಪ್ರಾಪರ್ ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋಗಿ, ಇಲ್ಲಾಂದರೆ ನಿಮ್ಮನ್ನು ಮುಂದಕ್ಕೆ ಬಿಡಲ್ಲ. ನಾನು ಹೇಳಿದ್ನಲ್ಲ ಗಣಪತಿಲಿ ಇಡ್ಮುಡಿ ಅಂದರೆ ಕಾಯಿ ಹೊಡೆದು ಹೋಗ್ಬೇಕಂತ, ಇಲ್ಲಿ ಕಾಯಿ ಹೊಡಿತಾ ಇದ್ದಾರೆ ನೋಡಿ. ಎಡಗಾಯಿ ಹೊಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರೋಂಥದ್ದು. ಇಲ್ಲಿ ಚೆಕಿಂಗ್ ಪಾಯಿಂಟ್ ಆ್ಯಂಡ್ ಇದು ಚೆಕಿಂಗ್ ಪಾಯಿಂಟ್. ಇಲ್ಲಿ ಚೆಕ್ಕಿಂಗ್ ಮಾಡಿಸ್ಕೊಂಡು ಮುಂದಕ್ಕೆ ಹೋಗಬೇಕು. ಎಲ್ಲ ಚೆಕ್ ಮಾಡ್ಸೋಕೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಎಲ್ಲರನ್ನೂ ಒನ್ ಬೈ ಒನ್ ಚೆಕ್ ಮಾಡಿಬಿಟ್ಟೆ ಬಿಡೋವಂಥದ್ದು, ಒಬ್ಬರು ಇಬ್ಬರು ಅಂತ ಅಲ್ಲ, ಯಾರನ್ನೂ ಹಾಗೆ ಬಿಡಲ್ಲ ಅಂತೆ. ಸೊ ಚೆಕ್ ಮಾಡಿ, ಆನ್ಲೈನ್ ಟಿಕೆಟ್ ಚೆಕ್ ಮಾಡಿ, ಎಲ್ಲ ಓಕೆ ಇದ್ದರೆ ಮಾತ್ರ ಮುಂದಕ್ಕೆ ಹೋಗ್ಬೋದು, ಇಲ್ಲಾಂದರೆ ನೀವು ರಿಟರ್ನ್ ಹೋಗಿ ಅಂತೆ ಅಂತ. ಸೊ ಇಲ್ಲಿ ನಮ್ಮ ಸ್ವಾಮಿಗಳು ಚೆಕ್ ಮಾಡಿಸ್ಕೊತಾ ಇದ್ದಾರೆ ಅವರ ಆಧಾರ್ ಪ್ರೂಫು ಮತ್ತು ಟಿಕೆಟ್ ಏನಿದೆ ಅದು. ಸೊ ಎಲ್ಲ ಕ್ಲಿಯರ್ ಇದೆ ಆ್ಯಂಡ್ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಇದು ಬಂದು ಫಸ್ಟು ನೀಲಿಮಲೈ ಬೆಟ್ಟ ಹತ್ತೋದು. ಇಲ್ಲಿ ಈಗ ನೀಲಿಮಲೈ ಸ್ಟಾರ್ಟ್ ಮಾಡ್ತಾರೆ. ನೀಲಿಮಲೈ ಏನು ಹತ್ಬೋದಂತೆ ಈಸಿ, ಆರಾಮಾಗಿ. ಕಷ್ಟ ಅಂದರೆ ಅಪ್ಪಾಜಿ ಬೆಟ್ಟ ಹೇಳಿದ್ನಲ್ಲ, ಅದು ಸ್ವಲ್ಪ ಕಷ್ಟ ಅಂತ ಹೇಳ್ತಿದ್ರು. ಅದನ್ನು ಹತ್ತಿದ್ರೆ ಇನ್ನು ಮುಂದಕ್ಕೆ ಹೋಗೋದು ಈಸಿ ಅಂತ ಹೇಳ್ತಾಯಿದ್ರು ಅವರು. ಸೊ ನೋಡಿ, ಇಲ್ಲಿಂದ ನೀಲಿಮಲೈ ಟಾಪ್ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿಂದ ಬೆಟ್ಟ ಸ್ಟಾರ್ಟ್ ಆಗ್ತಿದೆ. ಬೆಟ್ಟ ಹತ್ತೋರು ಮತ್ತು ಕೆಲವು ಇಳಿತಾ ಇರೋರನ್ನೂ ತೋರಿಸ್ತಿದ್ದಾರೆ. ಇಲ್ಲಿ ಹತ್ತೋರ್ಗಿಂತ ಇಳಿತಾ ಇರೋರೇ ಜಾಸ್ತಿ, ಯಾಕಂದರೆ ಇದು ನೈಟ್ ಅಲ್ವಾ. ಸೊ ಇದು ಬಂದು mid night, 18th mid night.
ಬೆಳಗಿನ ಜಾವ ಅಂದರೆ 19 ಬೆಳಗಿನ ಜಾವ ಅಂತಲೇ ಹೇಳ್ಬೋದು. ಸೊ ಪೂಜೆ ಮುಗಿಸ್ಕೊಂಡು ಹೋಗ್ತಿರೋರು ಜಾಸ್ತಿ ಬೆಟ್ಟ ಹತ್ತುತ್ತಾ ಇರೋರಿಗಿಂತ. ಸೊ ಹಾಗಾಗಿ ಇವರು ಈಸಿಯಾಗಿ ದರ್ಶನ ಆಯಿತು ಅಂತ ಹೇಳ್ತಾಯಿದ್ರು. ಇದು ನೋಡಿ, ನೀಲಿಮಲೆ ಬೆಟ್ಟ ಹತ್ತುತ್ತಾ ಇದ್ದಾರೆ. ಇವಾಗ ಏನಪ್ಪ ಅಂದರೆ ನೀಟಾಗಿ ಕ್ಲಿಯರಾಗಿ ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ. ಇದು ಬಂದು ಅಪ್ಪಾಜಿ ಮಿಡು ಟಾಪ್, ಇದು ಎರಡನೇ ಬೆಟ್ಟ. ಸೊ ಇದೇ ಬೆಟ್ಟ ಸ್ವಲ್ಪ ಕಷ್ಟ ಅಂತ ಇದ್ದಿದ್ದು, ಏಕೆಂದರೆ ಹಪ್ಪಿದೆಯಂತೆ ಸ್ವಲ್ಪ. ಸೊ ಹಾಗಾಗಿ ಇದೊಂದು ಸ್ವಲ್ಪ ಕಷ್ಟ ಅಂತಿದ್ರು. ಇದೊಂದು ಈ ಟಾಪ್ನ ಹತ್ತಿದ್ರೆ ನೆಕ್ಸ್ಟು ಇದೆಯಲ್ಲ ಅದು ಹತ್ತೋದು ಆರಾಮಾಗಿ ಹತ್ಬೋದು. ಇದು ಒಂದು ಹತ್ತಿದ್ರೆ ಸಾಕು, ನೆಕ್ಸ್ಟ್ ಈಸಿಯಾಗಿ ದರ್ಶನ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಈ ಬೆಟ್ಟನ ಹತ್ತುತ್ತಾ ಇದ್ದಾರೆ. ಇಲ್ಲಿ ನಾನು ಹೇಳಿದಾಗೆ ಹತ್ತೋರ್ಗಿಂತ ಇಳಿಯೋರೇ ಜಾಸ್ತಿ ಎಲ್ಲ ಮುಗಿಸ್ಕೊಂಡು. ಸೊ ಇವರು ಹತ್ತುತ್ತಾ ಇದ್ದಾರೆ. ನೆಕ್ಸ್ಟ್ ಇದು ಮಾರಕೊಟ್ಟಂ ಥರ್ಡ್ ಟಾಪ್ ಇದು. ಸೊ ಇದಾದ ಮೇಲೆ ನೆಕ್ಸ್ಟ್ ದೇವಸ್ಥಾನ. ಸೊ ಇದು ಈಸಿ, ಇದನ್ನು ಸ್ವಲ್ಪ ಬೇಗನೆ ಹೋಗ್ಬೋದು, ಇದೇನು ಅಷ್ಟು ಕಷ್ಟ ಆಗಲ್ಲ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ ಇರೋದು ದೇವಸ್ಥಾನ, ಮೇಯ್ನ್ ದೇವಸ್ಥಾನ. ಇದು ಬಂದು 3:30ಗೆ, ಬೆಳಗಿನ ಜಾವ 3:30ಗೆ ದೇವಸ್ಥಾನ ಓಪನ್ ಆಗೋದು. ನೈಟ್ 11 ಗಂಟೆಲಿ ಕ್ಲೋಸ್ ಆದರೆ ಇದು 3 ಗಂಟೆಲಿ ಮೇಲೆ ಓಪನ್ ಆಗೋದು. ಈಗ ದೇವಸ್ಥಾನ ಸಿಕ್ತು ಇಲ್ಲಿ. ಬೆಳಗಿನ ಜಾವ 4 ಗಂಟೆಯಲ್ಲಿ ಇದು ಫುಟೇಜ್ ಬಂದು 4 ಗಂಟೆಲಿ ಹೇಗಿದೆ ದರ್ಶನ ಮಾಡಲಿಕ್ಕೆ ಹೇಗೆ ಹೋಗ್ತಾ ಇದ್ದಾರೆ ಅಂತ ನೋಡಿ. ಅಲ್ಲಿ ಎದುರುಗಡೆ ಗೋಲ್ಡನ್ ಕಲರ್ ಕಾಣಿಸ್ತಿದೆಯಲ್ಲ, ಅಲ್ಲೇ 18 ಮೆಟ್ಟಿಲು ಇರುವಂಥದ್ದು. ಸೊ ಅಲ್ಲಿ 18 ಮೆಟ್ಟಿಲು ಹತ್ತಿ ದೇವ್ರ ದರ್ಶನ ಮಾಡಿ ಮೇನ್ ದೇವ್ರ ದರ್ಶನ ಮಾಡಬೇಕಾದಂಥ ಜಾಗ ಇದು. ಸೊ ಒಳಗಡೆ ಅಲ್ಲಿ ಫೋಟೋಸ್ ಅಲೋ ಇಲ್ಲ ಒಂದು. ಇನ್ನೊಂದು ಅಲ್ಲಿ 18 ಮೆಟ್ಲು ಹತ್ತಬೇಕಾಗಿಲ್ವಾ, ಅಲ್ಲಿ ತೆಗಿಲಿಕ್ಕಾಗಿಲ್ಲ ನಿಯರಲ್ಲಿ, ಇಲ್ಲಿಂದನೇ ನೋಡ್ಕೋಬೋದು. ಅಲ್ಲೆಲ್ಲ ಹೇಗೆ ಜನ ಹತ್ತುತ್ತಾ ಇದ್ದಾರೆ ಅಂತ ನೋಡಿ ನೀವೇನೆ. ಸ್ವಲ್ಪ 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 ಕಾಣಿಸ್ತಿದೆ, ಕ್ಲಿಯರಾಗಿ ಕಾಣಿಸ್ತಿಲ್ಲ. Because ಅಲ್ಲಿ ನಿಯರಲ್ಲಿರೋದು, ದೂರದಿಂದ ತೆಗಿತಾ ಇರೋದು, ಹತ್ರದಲ್ಲಿ ತೆಗಿಲಿಕ್ಕಾಗಿಲ್ಲ ಅಲ್ಲಿ. ಸೊ ಹಾಗಾಗಿ ಹೇಗೆ ಕಾಣಿಸ್ತಿದೆ ಅಂತ ನೋಡಿ. ನಾನು ಇದೇ ಫಸ್ಟ್ ಈ ಥರ ವೀಡಿಯೋಸ್ ನೋಡಿದಲ್ಲಿ ನೋಡ್ತಾ ಇರೋಂಥದ್ದು. ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದೇ ರಶ್ ಕಡಿಮೆ ಅಂತಾರೆ, ಇನ್ನೂ ರಶ್ ಇದ್ದರೆ ಇನ್ನೆಷ್ಟು ಕಷ್ಟ ಇರ್ಬೋದು ಅಲ್ಲ. ಸೊ ಆ್ಯಂಡ್ ಇದು ಬಂದು ಲಾಸ್ಟ್ ಟಾಪ್ ವ್ಯೂ. ಮೇಲಿಂದ ನೋಡಿದ್ರೆ ಹೇಗೆ ಕಾಣಿಸ್ತಿದೆ ಅಂತ ದೇವಸ್ಥಾನ. ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ಇಲ್ಲಿ ನಾನು ತುಂಬ ಕ್ಲೀನೆಸ್ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ, ಅದಂತೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ, ಇವರು ತುಪ್ಪದ ಕಾಯಿ ತೊಗೊಂಡೋಗಿರ್ತಾರಲ್ಲ, ಆ ತುಪ್ಪದ ಕಾಯಿಲಿ ತುಪ್ಪನೆಲ್ಲ ಒಂದು ಸೈಡ್ ತೊಗೊಂಡು, ಅಂದರೆ ಬಟ್ಟೆಲ್ಲ ಅಂದರೆ ಅಯ್ಯಪ್ಪ ಸ್ವಾಮಿಗೆ ಅಭಿಷೇಕ ಮಾಡಿ ಆ ತುಪ್ಪನ ತೊಗೊಂಡು ಆ ಕಾಯಿ ಏನಿರುತ್ತೆ ಆ ಕಾಯಿನ ಒಂದು ಕೊಂಡದಲ್ಲಿ ಹಾಕ್ತಾರೆ. ಆ ಕೊಂಡ ಏನಿದೆ ಅಂತ ಅದನ್ನು ತೋರಿಸ್ತೀನಿ ನಾನೀಗ.
ಆ್ಯಂಡ್ ಇನ್ನೇನು ಅಕ್ಕಿ ಏನಿದೆ ಅದನ್ನು ಮನೆಗೆ ತೊಗೊಬರ್ತಾರೆ, ಅದು ಸೇಮ್ ಮಾಡ್ಕೊಂಡು ತಿನ್ನೋದು. ಇದೇ ಕೊಂಡ. ಇದರಲ್ಲಿ ಉರಿತಾ ಇರೋದು ಪೂರ್ತಿ ಬಂದು ತುಪ್ಪದ ಕಾಯಿ ಏನು ತುಂಬಿರ್ತಾರೆ, ಅದರಿಂದ ಇಲ್ಲಿ ಉರಿತಾ ಇರೋವಂಥದ್ದು. ಸೊ ಇಲ್ಲಿಗೆ ಅಯ್ಯಪ್ಪ ಸ್ವಾಮಿ ಯಾತ್ರೆ ಏನಿದೆ ಮುಗಿಯುತ್ತೆ. ಸೊ ಮಾಲೆ ಬಂದು ನಾವು ಎಲ್ಲಿ ಬೇಕಾದ್ರೂ ಯಾವ್ದಾದ್ರು ದೇವಸ್ಥಾನದಲ್ಲಿ ಬಿಚ್ಬೋದು. ಇದು ಬಂದು ಅಯ್ಯಪ್ಪ ಸ್ವಾಮಿ ಸ್ಟ್ಯಾಚು ಎಲ್ಲಿರೋದು, ಬಸ್ ಸ್ಟ್ಯಾಂಡಲ್ಲಿ ಇರುವಂಥ ಸ್ಟ್ಯಾಚು ಇದು. ಆ್ಯಂಡ್ ಇಲ್ಲಿಗೆ ಅಯ್ಯಪ್ಪ ಸ್ವಾಮಿ ಯಾತ್ರೆ ಏನಿದೆ ಮುಗಿಯುತ್ತೆ. ಆ್ಯಂಡ್ ಇವತ್ತಿನ ವಿಡಿಯೋ ಕೂಡ ಇಲ್ಲಿಗೆ ಮುಗೀತಾ ಇದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, see you. So ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.